ಬಿಜೆಪಿ ಮುಖಂಡ ತಮ್ಮೇಶ್ ಗೌಡ ಮೇಲೆ ಮತ್ತೊಂದು FIR ಆಗಿದೆ. ಈಗ ಬ್ಯಾಟರಾಯನಪುರ ಪರಾಜಿತ ಬಿಜೆಪಿ ಅಭ್ಯರ್ಥಿ ತಮ್ಮೇಶ್ ಗೌಡ PSI ಭೀಮಾಶಂಕರ್ ದೂರಿನ ಮೇಲೆ FIR ದಾಖಲಾಗಿದೆ. ಮೊದಲು ಕಳ್ಳತನ ಆರೋಪದಲ್ಲಿ ಒಂದು FIR ಆಗಿತ್ತು. ಇದೀಗ ಗುಂಪು ಸೇರಿಸಿ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡಿದ್ದಕ್ಕೆ ಮತ್ತೊಂದು FIR ದಾಖಲಾಗಿದೆ. ಮೊದಲು FIR ಮಾಡಿದ್ದಕ್ಕೆ ಗುಂಪು ಸೇರಿಸಿ ಠಾಣೆ ಮುಂದೆ ಪ್ರೊಟೆಸ್ಟ್ ಮಾಡಲಾಗಿತ್ತು. ಅಮೃತಹಳ್ಳಿ ಠಾಣೆಯ ಎದುರು ಪ್ರತಿಭಟನೆ ಮಾಡಿದ್ರು ತಮ್ಮೇಶ್ ಗೌಡ. ಮೊದಲು ಒಂದು FIR ಆಗಿದ್ದಕ್ಕೆ ಈಗ ಮತ್ತೊಂದು FIR ಗುಂಪು ಸೇರಿಸಿ ಪ್ರತಿಭಟನೆ ಮಾಡಿದ್ದಕ್ಕೆ ಸ್ಟೇಷನ್ ಮುಂದೆ ಒಟ್ಟಟ್ಟು ಎರಡೆರಡು FIR ದಾಖಲಾಗಿರೋದು. 50ಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಪ್ರತಿಭಟನೆ ಮಾಡಿದ್ರು ತಮ್ಮೇಶ್ ಗೌಡ. ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡಿದ್ದು ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಪೊಲೀಸರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ತಮ್ಮೇಶ್ ಗೌಡ, ಅಶ್ವಥ್ ನಾರಾಯಣ್, ಸಂತೋಷ್, ಕೃಷ್ಣಪ್ಪ ಸೇರಿ 12 ಜನರ ಮೇಲೆ FIR ದಾಖಲಾಗಿದೆ. ಸೆಕ್ಷನ್ 141, 151, 149, 341 ಹಾಗೆ ಪೊಲೀಸ್ ಆಕ್ಟ್ ಅಡಿಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ.
ನಿಜವಾದ ಓನರ್ ಯಾರು ಅಂತ ಗೊತ್ತಿದ್ರು ಕೂಡ ಅದನ್ನ ನ್ಯಾಯ ಕೇಳಕ್ ಬಂದ್ರೆ ನಮ್ಮ ಮೇಲೆ FIR ಹಾಕ್ತಾರಂತಂದ್ರೆ ಇಲಾಖೆ ಯಾರ ಕುಮ್ಮಕ್ಕಿನಿಂದ ನಡೀತಾ ಇದೆ? ಕಾರ್ಯಕರ್ತರ ಪರವಾಗಿ ನ್ಯಾಯ ಕೇಳಕ್ ಬಂದ್ರೆ ನಮ್ಮ ಮೇಲೆ ಒಬ್ಬ ಡಿಫಿಟೆಡ್ ಕ್ಯಾಂಡಿಡೇಟ್, ನಾನೇ ಸಾಮಾನ್ಯ ವ್ಯಕ್ತಿ ಅಲ್ಲ, ನನ್ನ ಮೇಲೆ ಬಂದು FIR ಆಗ್ತಕ್ಕಂಥ ಕೆಲಸವನ್ನ ಪೊಲೀಸ್ ಇಲಾಖೆಯವರು ಮಾಡಿದ್ದಾರೆ. ಇವತ್ತು ನಾನು ಮಾನ್ಯ DCP ಅವರು ಇಲ್ಲೇ ಇದ್ದಾರೆ. DCP ಅವರಲ್ಲಿ ನಾನು ಇವತ್ತು ಯಾಕೆ ನನ್ನ ಮೇಲೆ FIR ಆಗಿದೆ ಅನ್ನೋದನ್ನ ಕೇಳಕ್ ನಾನು ಬಂದಿದ್ದೀನಿ. ಯಾಕೆ ನನ್ನ ಮೇಲೆ FIR ಹಾಕಿರಿ? ಹಿರಿಯ ಅಧಿಕಾರಿಗಳಿದ್ರೆ ನೀವು ಯಾರೋ ಒಬ್ಬ ರೋಡಲ್ಲಿ ಹೋಗುವಂತ ಬಂದು ಕಂಪ್ಲೇಂಟ್ ಕೊಟ್ರೆ ಒಬ್ಬ ಪಕ್ಷದ ಮುಖಂಡದ ಮೇಲೆ ನಾನು ಕೂಡ 1,22,000 ಜನ ಈ ಕ್ಷೇತ್ರ ಜನ ನಮ್ಗೆ ಮತ ಹಾಕಿದ್ದಾರೆ. ಅವರ ಜನಪ್ರತಿನಿಧಿಯಾಗಿ ನಾನು ಇದ್ದೀನಿ. ನನ್ನ ಮೇಲೆ ನೀವು ಸುಳ್ಳು, ಅದು ಕಳ್ಳತನದ ಕೇಸನ್ನ ಇದೇನ್ ದೊಡ್ಡದ್ ಮಾಡ್ಬೇಕಾ? ಇರಿ ನೋಡ್ರಿ, ನಮ್ಮೆಲ್ಲಾ ಕಾರ್ಯಕರ್ತರು ಒಂದು ವಿನಂತಿ, ನಾವ್ ಇವತ್ತು ಬಂದಿರ್ತಕ್ಕಂಥದ್ದು ಇಷ್ಟೇ. ನಮ್ಮ ಕಾರ್ಯಕರ್ತನ ಜಾಗವನ್ನ ಯಾವನೋ 8 ಪಾರ್ಟಿ ಕಾಂಪೌಂಡ್ ಹಾಕಕ್ ಹೋದ್ರೆ ಪೊಲೀಸ್ ನನ್ ಮೇಲೆ ಕೇಸ್ ಹಾಕಿದೆ. ಕೇಸ್ ಹಾಕಕ್ ಕಾರಣ ಏನು? ಯಾವ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ರಿಪೋರ್ಟರ್ ವಿಕಾಸ್. ವಿಕಾಸ್, ಈಗ ಬಿಜೆಪಿ ಮುಖಂಡ ತಮ್ಮೇಶ್ ಗೌಡ ಅವರ ಮೇಲೆ ಒಂದು FIR ಆಗಿತ್ತು, ಈಗ ಮತ್ತೊಂದು FIR ಆಗಿದೆ. ಠಾಣೆ ಮುಂದೆ ಪ್ರೊಟೆಸ್ಟ್ ಮಾಡಿದ್ರು 50 ಜನರ ಗುಂಪು ಕಟ್ಕೊಂಡ್ಬಂದು ಅಂತ ಹೇಳಿ. ಸದ್ಯಕ್ಕೆ ಈ ಪ್ರಕರಣದ ಬಗ್ಗೆ ಏನ್ ಸಿಗ್ತಾ ಇದೆ ಮಾಹಿತಿ?
ಎಸ್ ಪೂರ್ಣಿಮಾ, ಕ್ಲಿಯರ್ ಆಗಿ ಹೈಕೋರ್ಟ್ ನಲ್ಲಿ ಒಂದು ಆರ್ಡರ್ ಇದೆ. ಯಾವುದೇ ಪ್ರತಿಭಟನೆಗಳು ಏನೇ ಇದ್ರೂ ಕೂಡ ಅದನ್ನ ಫ್ರೀಡಂ ಪಾರ್ಕ್ಗೆ ಸೀಮಿತಗೊಳಿಸಲಾಗಿದೆ. ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಭಟನೆಯನ್ನ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನ ಉಂಟು ಮಾಡಬಾರ್ದು ಅಂತ ಹೇಳಿ ಕ್ಲಿಯರ್ ಆಗಿ ಹೈಕೋರ್ಟ್ ನಲ್ಲಿ ಇದನ್ನ ಮೆನ್ಷನ್ ಮಾಡಲಾಗಿದೆ.
ಹೌದು.
ಆದ್ರೂ ಕೂಡ ಮೊನ್ನೆ ತಮ್ಮೇಶ್ ಗೌಡ ಮೇಲೆ ದಾಖಲಾಗಿದ್ದಂತಹ ಕಳ್ಳತನ ಆರೋಪದ ಒಂದು ಕೇಸ್ ಏನಿದೆ ಅಂದ್ರೆ ಸೈಟ್ ನಲ್ಲಿ ಹಾಕಿದ್ದಂತ ಈ ಒಂದು ಮೆಟೀರಿಯಲ್ಸ್ ಗಳನ್ನ ಮತ್ತು ಕಾಂಪೌಂಡ್ ಅನ್ನ ತೆರವುಗೊಳಿಸೋದಕ್ಕೆ ಪ್ರಚೋದನೆ ನೀಡಿ ಹುಡುಗರನ್ನ ಕಳಿಸಿ ಅದನ್ನ ಕಳ್ಳತನ ಮಾಡಿಸಿದ್ದಾರೆ ಅನ್ನೋ ಆರೋಪದ ಮೇಲೆ ಅವ್ರ ಮೇಲೆ ಒಂದು ಕಳ್ಳತನ ಕೇಸ್ ದಾಖಲಾಗಿತ್ತು. ಸೊ ಹಾಗಾಗಿ ಹೇಗೆ ಪೊಲೀಸರು ನನ್ನ ಮೇಲೆ ಕೇಸನ್ನ ದಾಖಲು ಮಾಡಿದ್ರು ಅಂತ ಹೇಳಿ ನಿನ್ನೆ ಆಕ್ರೋಶಗೊಂಡು ನಿನ್ನೆ ಠಾಣೆ ಎದುರುಗಡೆ ತಮ್ಮೇಶ್ ಗೌಡ, ಅಶ್ವಥ್ ನಾರಾಯಣ್ ಸೇರಿದಂತೆ ಸಂತೋಷ್ ಎಲ್ಲ ಸೇರ್ಕೊಂಡು ಒಂದು ಸುಮಾರು 50 ಜನರ ಒಂದು ಗುಂಪು ಸೇರ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾರೆ. ಅಲ್ಲಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗುತ್ತೆ. ಪೊಲೀಸ್ ಠಾಣೆ ಎದುರುಗಡೆ ಇರುವಂತಹ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಓಡಾಡೋದಕ್ಕೂ ಕೂಡ ಕಷ್ಟವಾಗುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಪೊಲೀಸರ ವಿರುದ್ಧ ಘೋಷಣೆಯನ್ನ ಕೂಗಿ, ನಾನು ಈ ಒಂದು ಕ್ಷೇತ್ರದಲ್ಲಿ 1,20,000 ಮತವನ್ನ ಗೆದ್ದಂತಹ ಅಭ್ಯರ್ಥಿ ನಾನು ಅಂತ ಹೇಳಿ ಇವರೇ ಹೇಳ್ಕೊಂಡು ನನ್ನ ಮೇಲೆ FIR ದಾಖಲು ಮಾಡ್ತೀರಂದ್ರೆ ಹೇಗೆ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಗುಂಪನ್ನ ಒಂದ್ ರೀತಿಯ ಪ್ರಚೋದಿಸುವ ರೀತಿಯಲ್ಲಿ, ಅಂದ್ರೆ ಹಿರಿಯ ಅಧಿಕಾರಿಗಳು ಬರುವವರೆಗೂ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಪೊಲೀಸ್ ಠಾಣೆಯ ಎದುರು ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಧರಣಿಯನ್ನ ಮಾಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಈಗ ಮತ್ತೆ ತಮ್ಮೇಶ್ ಗೌಡ ವಿರುದ್ಧವಾಗಿ PSI Bhimashankar ಈಗ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಸೆಕ್ಷನ್ 141, 151 ಹಾಗೂ 149 ಮತ್ತು 341 ಮತ್ತು ಪೊಲೀಸ್ ಆಕ್ಟ್ ಅಡಿಯಲ್ಲಿ ಈಗ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಇತ್ತೀಚೆಗೆ ಅಂದ್ರೆ ಈ ಕಳೆದ ಎಲೆಕ್ಷನ್ ಅಲ್ಲಿ ನಿಂತಿದ್ದಂತಹ ಒಬ್ಬ ಜನಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂತಹ ವ್ಯಕ್ತಿ ಈ ಒಂದು ಕಾನೂನಿನ ಬಗ್ಗೆ ಆದ್ರೂ ಸ್ವಲ್ಪ ಮಟ್ಟಿಗೆ ಅರಿವನ್ನು ಇಟ್ಕೊಳ್ಬೇಕಾಗತ್ತೆ. ಹೈಕೋರ್ಟ್ ನ ಆರ್ಡರ್ಸ್ ಏನಿದೆ ಮತ್ತು ಪೊಲೀಸ್ ಈ ರೀತಿಯಾಗಿ FIR ದಾಖಲು ಮಾಡಿದ್ರೆ ಅದನ್ನ ಕಾನೂನಾತ್ಮಕವಾಗಿ ಎದುರಿಸಬಹುದು. ಒಂದು ಹೈಕೋರ್ಟ್ ಕೋರ್ಟ್ ಮುಖಾಂತರವಾಗಿ ಆ ಕೇಸ್ ಏನಾಗಿದೆ ಅದನ್ನ ನೋಡ್ಕೊಳ್ಬಹುದು. ಆದ್ರೆ ಜನರನ್ನ ಒಟ್ಟುಗೂಡಿಸಿ ನನ್ನ ವಿರುದ್ಧ ಕೇಸ್ ಆಗಿರೋದನ್ನೇ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಸಾರ್ವಜನಿಕರಲ್ಲಿ ಯಾವ ರೀತಿಯಂತ ಸಂದೇಶವನ್ನ ಮೂಡಿಸ್ತಾರೆ ಅಂತಕ್ಕಂಥ ವಿಚಾರ ಈ ಒಂದು ಪ್ರಕರಣದ ನಂತರ ಗೊತ್ತಾಗ್ಲಿಕ್ಕೆ ಇದೆ.
Thank you Vikas ತಮ್ಮೆಲ್ಲ ಮಾಹಿತಿಗಾಗಿ.
ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ.